ಬಳ್ಳಾರಿ ಸಂಡೂರು ತಾಲೂಕಿನ ವಿಠಲಾಪುರ ಗ್ರಾಮದಲ್ಲಿ ನೆಲೆಸಿರುವ ಬಸವರಾಜ್ ಅಮ್ಮನವರ ಕುರಿತು ಭಕ್ತ ಸಮೂಹದಲ್ಲಿ ಅಪಾರ ಅಭಿಮಾನ ವ್ಯಕ್ತವಾಗಿದೆ. ಅವರ ಸಾಮಾಜಿಕ ಸೇವೆ ಮತ್ತು ಆಧ್ಯಾತ್ಮಿಕ ಮಾರ್ಗದರ್ಶನದಿಂದ ಪ್ರಭಾವಿತರಾದ ಜನರು ಕರ್ನಾಟಕ ರತ್ನ ಪ್ರಶಸ್ತಿ ನೀಡುವಂತೆ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದಾರೆ. ಬಸವರಾಜ್ ಅಮ್ಮನವರು ಮೂಲತಃ ಆಂಧ್ರ ಪ್ರದೇಶದವರಾಗಿದ್ದು ಸಂಡೂರಿನಲ್ಲಿ ನೆಲೆಸಿ ದೇವರೆಂದು ಹೆಸರು ಪಡೆದಿದ್ದಾರೆ. ಸಮಾಜ ಸೇವೆಯಲ್ಲಿ ಸದಾ ತೊಡಗಿಸಿಕೊಂಡಿರುವ ಅವರು ಭಕ್ತರನ್ನ ಸನ್ಮಾರ್ಗದಲ್ಲಿ ನಡೆಸುತ್ತಿದ್ದಾರೆ. ಅವರ ಸೇವೆ ಗುರುತಿಸಿ ಹಲವಾರು ಪ್ರಶಸ್ತಿಗಳು ಸಂದಿವೆ. ಅಮ್ಮನವರ ಮಾತಿಗೆ ಮಾರು ಹೋಗಿರುವ ಭಕ್ತರು ಅವರ ನುಡಿಗಳನ್ನು ಅನುಸರಿಸುತ್ತಿದ್ದಾರೆ. ಅವರು ದೈವ ಸ್ವರೂಪಿಯಾಗಿದ್ದು ಸಾರ್ವಜನಿಕರಿಗೆ ಆಶೀರ್ವಾದ ನೀಡುತ್ತಿದ್ದಾರೆ. ಅವರ ಆಶೀರ್ವಾದದಿಂದ ಭಕ್ತರ ಇಷ್ಟಾರ್ಥಗಳು ಸಿದ್ಧಿಸುತ್ತಿವೆ ಎಂದು ನಂಬಲಾಗಿದೆ. ಬರುವ ಭಕ್ತರನ್ನ ಪ್ರೀತಿಯಿಂದ ಮಾತನಾಡಿಸಿ ಅವರ ಕಷ್ಟಗಳನ್ನ ಆಲಿಸಿ ಮಾರ್ಗದರ್ಶನ ನೀಡುತ್ತಾರೆ. ಬಳ್ಳಾರಿ, ವಿಜಯನಗರ ಮತ್ತು ಕೊಪ್ಪಳ ಜಿಲ್ಲೆಗಳಲ್ಲಿ ಬಸವರಾಜ್ ಅಮ್ಮನವರ ಹೆಸರು ವ್ಯಾಪಕವಾಗಿ ಹರಡಿದೆ. ಸಾವಿರಾರು ಭಕ್ತರು ಅವರನ್ನು ಹಿಂಬಾಲಿಸುತ್ತಿದ್ದಾರೆ. ಇದೀಗ ಭಕ್ತರು ಅವರಿಗೆ ರಾಜರತ್ನ ಪ್ರಶಸ್ತಿ ದೊರಕಿಸಬೇಕೆಂದು ಪಣ ತೊಟ್ಟಿದ್ದು, ಸರ್ಕಾರವು ಅವರತ್ತ ಗಮನಹರಿಸಿ ಅಗತ್ಯ ಸೌಲಭ್ಯಗಳನ್ನು ಒದಗಿಸಬೇಕೆಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.
ಎಲೆಮರೆಕಾಯಿ ಅಂತ ಕೆಲಸ ನಿಮಗೆ, ನಿಮ್ಮ ಮುಡಿಗೆ ಈಗ ಎಷ್ಟು ಪ್ರಶಸ್ತಿಗಳು ದೊರಕಿದಾವೆ?
ನನಗೆ 5 ಪ್ರಶಸ್ತಿ ದೊರಕಿದೆ.
ಹಾಂ ಹಾಂ ಈಗ ಬಡ ಜನರ ಸಲುವಾಗಿ ನೀವು ಯಾವ ರೀತಿ ಕೆಲಸ ಮಾಡ್ತಾ ಇದ್ದೀರಾ?
ಇವಾಗ ಅವ್ರೂರಿಗೆ ಮಳೆ ಬಂದಿಲ್ಲ ಅಂದರೆ, ಅವ್ರೂರು ಈ ಸಾರಿ ಬೆಳೆ ಬಂದಿಲ್ಲ ಅಂದರೆ ಕರ್ಕೊಂಡು ಹೋಗ್ತಾರೆ.
ಹ್ಞೂ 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 ಹ್ಞೂ
ಅವ್ರೂರು ನಾನು ಹೋದ್ಮೇಲೆ ಮಳೆ ಬೆಳೆ ಬಂದರೆ ಸಂಪೂರ್ಣ ಕರ್ಕೊಂಡೋಗಿ ಅವ್ರು ಏನಿದ್ದಿದ್ದು ಕಟ್ಟಿ ಕಳಿಸ್ತಾರೆ.
ಹ್ಞೂ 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 ಹ್ಞೂ
ಅದು ಆ ಊರಾಗ ಇವಾಗ ಯಾರಿಗಾನ ಹುಡುಗರಾಗಿಲ್ಲ, ಸ್ವಲ್ಪ ಲಗ್ನ ಆಗಿಲ್ಲ ಅಂದರೆ ಕೇಳ್ತಾರೆ.
ಹ್ಞೂ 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 ಹ್ಞೂ
ಅದು ಲಗ್ನ ಆಗೈತೆ, ಇವತ್ತು ನಮಗೆ ಹುಡುಗರಾಗದ್ವು ಅಂತ ತಿರ್ಗಾ ಒಳ್ಳೆ ಕರ್ಕೊಂಡು ಹೋಗ್ತಾರೆ ಅವ್ರು.
ಹ್ಞೂ ಒಟ್ಟು ನೀವು ಕಾಲಿಟ್ಟ ಸ್ಥಳದಲ್ಲಿ ಮಳೆ ಬೆಳೆ ಸೌಖ್ಯವಾಗಿರ್ತಕ್ಕಂಥ ಜನರಿಗೆ ಒಳ್ಳೆ ಕೆಲಸಗಳು ನಿಮ್ಮಿಂದ ಆಗ್ತಾ ಇದ್ದಾವೆ.
ಸಂಪೂರ್ಣ ಆತೈತವ ಸರ್.
ಹಾಂ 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 ಇದು ಎಷ್ಟು ವರ್ಷಗಳಿಂದ ನಿಮಗೆ ಈ ಆಧ್ಯಾತ್ಮಿಕ ಶಕ್ತಿ ಬಂದದ್ದು ಯಾವಾಗಿಂದ?
ಅದು ನನಗೆ ಇನ್ನೂ 11 ವರ್ಷ ಪುಟ್ಟನಂಜಿ ಪಿಕ್ಚರ್ ನೋಡೋಕೆ ಹೋದ್ಮೇಲೆ ನನಗೆ ಹಿಂಗಾಗಿತ್ತು.
ಹಾಂ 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 ದೈವ ರೂಪಿಯಾಗಿ ಯಾವುದಾದ್ರೂ ನಿಮಗೆ ನಿಮ್ಮದೇ ಆಗಿರ್ತಕ್ಕಂಥ ವಿಶೇಷವಾದ ಗುಣಗಳು ಯಾವುದಾದ್ರೂ ಕಾಣಿಸಿಕೊಂಡವ?
ನನಗೆ ಯಾಕಿಲ್ಲ, ಆಕಿ ಅಮ್ಮ ಏನು ನನಗೆ ಮನಸ್ಸಿನಾಗ ಹೇಳ್ತಾಳೋ ಅದು ಹೇಳಿದ್ದೆ ನನ್ನ ಭಕ್ತ, ಅದ್ರ ಗ್ಯಾರಂಟಿ.
ಹ್ಞೂ ಹಾಂ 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 ಹಾಂ
ಆಕಿ ಏನು ಹೇಳಿರ್ತಾಳ, ಇವತ್ತು ನಾನು ಆ ಊರಿಗೆ ಹೋಗ್ಬೇಕಂದ್ರೆ ಆಕಿ ಬೆಳಗ್ಗೆ ಮುಂಜಾನೆ ಕನಸಿನಾಗ ತಿಳಿಸಿರ್ತಾಳೆ, ಇವತ್ತು ನೀನು ಈ ಊರಿಗೆ ಹೋದ್ರೆ ಈ ಕೆಲಸ ಆಗ್ತತೆ ಇದು ಅಂತ ಆಗ್ತತೆ.
ಹ್ಞೂ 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 ಹಾಂ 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 ಹಾಂ
ಆದಮೇಲೆ ಅವಾಗ ಅವ್ರದ್ದು ಇವತ್ತು ಈ ಕೆಲಸ ಆಗ್ತತಂತ ಊರಿಗೆ ಹೋಗಿರ್ತೀವಿ, ಅದು ಕೆಲಸ ಆಗಿರ್ತತೆ.
ಹ್ಞೂ ಹ್ಞೂ
ಆವಾಗ ತಿರ್ಗಾ ಅವ್ರು ಹಳ್ಳಿ ಕರ್ಕೊಂಡು ಹೋಗ್ತಾರೆ.
ಈಗ ನಮ್ಮ ಮಾಧ್ಯಮಕ್ಕೆ ಸಿಕ್ಕಿರ್ತಕ್ಕಂಥ ಮಾಹಿತಿ ಪ್ರಕಾರ ಈಗ ಎಲ್ಲ ರಾಜಕೀಯವಾಗಿರ್ಬೋದು, ನಿಮ್ಮ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಿರ್ಬೋದು, ಭಾಳಷ್ಟು ಪ್ರಶಸ್ತಿಗಳು ನಿಮಗೆ ಒದಗಿರೋದಾಗಿರ್ಬೋದು, ಒಂದು ಭಾಳಷ್ಟು ಇಲ್ಲಿ ತಿಮಲ ಏನು ವಿಠಲಾಪುರ ಗ್ರಾಮದಲ್ಲಿ ಭಾಳಷ್ಟು ದೈವ ಭಕ್ತರಾಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು ನಿಮ್ಮ ಬೆನ್ನಿಗೆ ನಿಂತಿದ್ದಾರೆ.
ಹ್ಞೂ
ಏನು ಹೇಳ್ತೀರಾ ಇದ್ರ ಬಗ್ಗೆ?
ಅವ್ರ ಬಗ್ಗೆಗೆ ನಾನು ಹೊಲ ಬಗ್ಗೆಗೆ ಹೇಳಿರ್ತೀನಿ, ಕುರಿ ಬಗ್ಗೆಗೆ ಹೇಳಿರ್ತೀನಿ, ಯಾರಿಗಾನ ಹುಡುಗರು ಆಗ್ಲಿದ್ದವ್ರಿಗೆ ಹೇಳಿರ್ತೀನಿ, ಊರಾಗ ಇಂಥ ಬೆಳೆ ಹಿಂಗೆ ಬರ್ತತಂತ ಹೇಳಿರ್ತೀನಿ, ಹತ್ತಿ ಬೇಸಿ ಬೆಳ್ತತಂತ ಹೇಳಿರ್ತೀನಿ, ಕೆರೆ ತುಂಬ್ತತಂತ ಹೇಳಿರ್ತೀನಿ. ಅವ್ರು ಅದಕ್ಕೆ ನನ್ನ ಬೆನ್ನು ಹಚ್ಚಿ ಅಮ್ಮ ಹೇಳಿದ್ ಗ್ಯಾರಂಟಿ ಅಂತ ಮಾತಾಡ್ತಾರೆ.
ಸರ್, ಈಗ ಬಸವರಾಜ ಅಮ್ಮನವರು ಮೂಲತಃ ಆಂಧ್ರದವರು, ನಮ್ಮ ಕರ್ನಾಟಕಕ್ಕೆ ಬಂದು ಇಲ್ಲಿ ಇರುವಂಥ ಭಕ್ತರನ್ನ ಉದ್ಧಾರ ಮಾಡ್ಬೇಕಂತಂದು ಒಬ್ಬ ದೈವಿ ಪುರುಷರು ಬಂದಿದ್ದಾರೆ. ಅವ್ರ ಬಗ್ಗೆ ಏನು ಹೇಳ್ತೀರಾ?
ನಾವು ಸುಮಾರು ಬಸವರಾಜಮ್ಮನವರು 2008-9ರಿಂದ ಪರಿಚಯ ನಮಗೆ. ನಾವು ಗ್ರಾಮ ಪಂಚಾಯತಿ ಸದಸ್ಯರು ಕೆ ಮಹಾಂತೇಶ್ ಅಂತೇಳಿ. ಫಸ್ಟ್ ಮೊಟ್ಟ ಮೊದಲಿಗೆ ಬಂದಾಗ ಸುಮ್ಮನೆ ಇಲ್ಲೇ ಕಟ್ಟೆಗಳ ಮೇಲೆ ಕೂತ್ಕೊಂಡು ಏನಾದರೂ ಒಂದು ಹೇಳೋರು. ನಾವೇನು ಅನ್ಕೊಂತಿದ್ವಿ, ಏನೋ ಹುಚ್ಚು ಪುರುಷ ಬಂದಾರ, ಸುಮ್ಮನೆ ಏನೋ ಒಂದು ಹೇಳ್ತಾರೆ ಬಿಡು ಅಂತ ಅನ್ಕೊಂತಿದ್ವಿ. ಅದು ಅವರಿಗೆ ಗೊತ್ತಿಲ್ದಂಗೆ ತಮ್ಮನ್ನು ತಾವು ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡ್ರು. ಯಾವ ರೀತಿ ಅಂತಂದರೆ, ಒಂದು ಬಾಯಿ ವಾಕ್ಯದಲ್ಲಿ ಹೇಳ್ತಕ್ಕಂಥ ಮಾತು ನಿಜ ಆಗ್ತಾ ಆಕ್ಯಾಂತ ಹೋಯ್ತದ. ಹಂಗಾಗಿ ಜನ ನಂಬಿಕೆ ಅಂತ ಹೋದ್ರು. ನಿಜವಾಗ್ಲೂ ಅವರು ಹೇಳ್ತಕ್ಕಂಥ ಸತ್ಯ ಆದಾಗ ಭಕ್ತರು ಏನಾದರೂ ಅವರು ಕೈಲಿರ್ತಕ್ಕಂಥದ್ದನ್ನ ಕೊಟ್ಟರೆ ಅದನ್ನು ಅವ್ರು ಉಳ್ಸ್ಕೊಂತಿರಲಿಲ್ಲ, ಸಮಾಜ ಸೇವೆಗೆ ಉಪಯೋಗಿಸ್ತಿದ್ರು. ಯಾರನ್ನ ಬಡವರು ಪುಟ್ಟ ಪೂರ ಬಡವರು ಕಂಡ್ರೆ ಅವ್ರಿಗೆ ಅಕ್ಕಿ ಕೊಡ್ತಕ್ಕಂಥದ್ದಾಗಲಿ, ಆಮೇಲೆ ಮಕ್ಕಳಿಗೆ ಬಿಸ್ಕೆಟ್ ಅನ್ಸ್ತಕ್ಕಂಥದ್ದು, ಶಾಲೆಗಳಿಗೆ ಹೋಗಿ ಪೆನ್ನು ಪುಸ್ತಕ ಕೊಡ್ತಕ್ಕಂಥದ್ದು, ಇಂಥದ್ರಲ್ಲಿ ಭಾಳ ನಿರಂತರವಾಗಿ ಆ ಸಮಾಜ ಸೇವೆಯಲ್ಲಿ ತಲ್ಲೀನರಾಗ್ಯಾರ. ಹಂಗಾಗಿ ನಾವು ಯಾವಾಗಲೂ ಅವರ ಬೆನ್ನಿಂದನೇ ಇರ್ತೀವಿ.
ಸರ್, ಬಸವರಾಜಮ್ಮನವರು ನಾವು ತುಂಬ ವರ್ಷಗಳಿಂದ ನೋಡ್ತಾ ಇದ್ದೀವಿ. ಅವರು ಯಾವುದೇ ದುಡ್ಡಿಗೆ ಅಪೇಕ್ಷೆ ಏನು ಪಡಲ್ಲ. ಯಾರಾದರೂ ಏನಾದರೂ ಕೆಲಸ ಆಗಬೇಕಂದ್ರೆ ಅವ್ರನ್ನ ಕೇಳ್ತಾರೆ. ಕೇಳಿದ್ರೆ ಈ ಕೆಲಸ ಆಗುತ್ತೆ ಹೋಗಂದ್ರೆ ಆ ಕೆಲಸ ಆಗಿರುತ್ತೆ. ಹಾಗಾಗಿ ಅವ್ರು ಕೊಟ್ಟಿರೋ ಗುರುದಕ್ಷಿಣೆ ತಗೊಂಡು ಸಾರ್ವಜನಿಕರಿಗೆ ಇಲ್ಲ ಯಾರಾದರೂ ಬಡಬಗ್ಗರಿಗೆ ದಾನ ಮಾಡ್ತಾರೆ. ಅದು ನಮಗೆ ತುಂಬ ಇಷ್ಟ ಆಯಿತು. ಈಗೆಲ್ಲ ಸ್ವಾಮೀಜಿಗಳೆಲ್ಲ ಕಮರ್ಷಿಯಲ್ ಆಗಿ ಆಲೋಚನೆ ಮಾಡೋಂಥ ಈ ಯುಗದಲ್ಲಿ ಅವರು ಯಾವುದೇ ಒಂದು ಸ್ವಾರ್ಥ ಇಲ್ಲದೆ ಜನಸೇವೆ ಮಾಡ್ತಾ ಇದ್ದಾರೆ ಅಂದರೆ ಎಲ್ರಿಗೂ ಅಪ್ರಿಷಿಯೇಟ್ ಮಾಡೋಂಥದ್ದು. ಅದಾದಮೇಲೆ ಅವ್ರಿಗೆ ರಾಜ್ಯ ಪ್ರಶಸ್ತಿ ಕೊಡಬೇಕಂತ ಕೂಡ ನಾವು ನಮ್ಮ ಗ್ರಾಮಸ್ಥರ ಪರವಾಗಿ ಹಾಗೂ ಸಾರ್ವಜನಿಕರ ಪರವಾಗಿ ಒತ್ತಾಯ ಮಾಡ್ತೀವಿ. ಯಾಕಂದರೆ ಅವ್ರನ್ನ ದೊಡ್ಡ ಮಟ್ಟದಲ್ಲಿ ಅವ್ರು ಗುರುತಿಸ್ಕೊಂಡ್ರೆ ಅವ್ರಿಗೆ ದಾನಿಗಳಾಗಲಿ ಯಾರಾದರೂ ಬಂದು ದುಡ್ಡು ಕೊಡ್ತಾ ಇದ್ರೆ ಆ ದುಡ್ಡನ್ನು ಅವರು ಸ್ವಂತ ಖರ್ಚಿಗೆ ಏನು ಮಾಡ್ತಾಯಿಲ್ಲ. ಅವ್ರಿಗೆ ಹೆಂಡ್ರಿಲ್ಲ, ಮಕ್ಕಳಿಲ್ಲ, ಆಮೇಲೆ ತಂದೆ ತಾಯಿ ಆ ಬಾಂಧವ್ಯ ಯಾವುದೂ ಇಲ್ಲ. ಈಗ ಸಮಾಜ ಏನಿದೆ ಅದೇ ಎಲ್ಲ ತಂದೆ ತಾಯಿ ಬಾಂಧವ್ಯ ಅಂತ ಜೀವನ ಮಾಡ್ಕೊಂಡು ಹೋಗೋಂಥದ್ದು. ಹಂಗಾಗಿ ರಾಜ್ಯ ಪ್ರಶಸ್ತಿ ಅಂತ ದೊಡ್ಡ ಪ್ರಶಸ್ತಿಗಳು ಬಂದರೆ, ದೊಡ್ಡವ್ರು ಯಾರಾದರೂ ನೋಡೋಕೆ ಬಂದರೆ ಅವ್ರ ಕೈಲಾದಷ್ಟನ್ನು ಕೊಟ್ಟರೆ ಅದು ವಾಪಸ್ ಸಮಾಜಕ್ಕೆ ಕೊಡುಗೆ ಕೊಟ್ಟಂಗೆ ಆಗುತ್ತೆ.
ಹಂಗಾಗಿ ಅವರು ಬೆಳಿಬೇಕು ಎಂಬುದು ನಮ್ಮ ಉದ್ದೇಶ ಸರ್.
ಸರ್, ಈಗ ಗ್ರಾಮಗಳಲ್ಲಿ ಒಬ್ಬ ಮನುಷ್ಯನಿಗೆ ಆತ್ಮಸ್ಥೈರ್ಯ ಕುಂದಿದಾಗ ಈಗ ದೇವ್ರನ್ನ ಅಥವಾ ಬೇರೆ ಏನಾದರೂ ಒಂದು ಬೇಡಿಕೆಗಳನ್ನು ಮಾಡ್ಕೊತಾರೆ ಸರ್. ಅದೇ ರೀತಿಯಾಗಿ ನಮ್ಮ ಹಳ್ಳಿಗಳಲ್ಲಿ ಆ ಒಂದು ಅನೇಕ ಮೌಢ್ಯತೆಗಳಿಗೆ ಏನೋ ಒಂದು ತಮ್ಮ ಒಂದು ಬದುಕಿನ ತೊಡರುಗಳಲ್ಲಿ ಅನೇಕ ಗೊಂದಲಗಳಿಗೆ ಈಡಾದಾಗ ಈ ಅಮ್ಮನವರು ನಮ್ಮ ಗ್ರಾಮಕ್ಕೆ ಬಂದಾಗ ಅನೇಕ ಜನರು ಈ ಹೊರಗಿನ ಒಂದು ಅವರ ಒಂದು ವಾಕ್ಯಗಳನ್ನು ಕಂಡು ಅವರನ್ನು ಮಾರು ಹೋದಾಗ ಅನೇಕ ಜನರು ಅದರಿಂದ ಪ್ರತಿಫಲವನ್ನು ಕಂಡಿದ್ದಾರೆ. ಈಗ ಒಂದು ದೇವಸ್ಥಾನಕ್ಕೆ ಹೋದಾಗ ಯಾವ ರೀತಿಯಾಗಿ ಏನೋ ಒಂದು ಬೇಡಿಕೆ ಮಾಡ್ಕೊಂಡು ಯಾವ ರೀತಿ ಕಾಣ್ತಾರೋ ಅದೇ ರೀತಿಯಾಗಿ ಅಮ್ಮನವರ ಒಂದು ಇದರಿಂದ ಅನೇಕ ಅವರು ತಮ್ಮ ಒಂದು ಬೇಡಿಕೆಗಳನ್ನು ಈಡೇರಿಸ್ಕೊಂಡಿದ್ದಾರೆ. ಒಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಅಮ್ಮನವರು ಒಂದ್ಸಾರಿ ಬಸ್ನಲ್ಲಿ ಹೋಗ್ತಾ ಇರಬೇಕಾದ್ರೆ ಒಬ್ಬ KSRTC conductor ಅವ್ರನ್ನ ಕೀಟಲ್ ಮಾಡಿರ್ತಾರೆ. ಅಂದರೆ ಸಾಮಾನ್ಯವಾಗಿ ಏನೋ ಏಯ್ ಇಂಥವೆಲ್ಲ ಏನು ಅಂತ ಒಂದು ನೆಗ್ಲಿಜೆನ್ಸ್ ಮಾಡಿ ಕೀಟಲ್ ಮಾಡಿದಾಗ ಅವರು ಇದರ ಪ್ರತಿಫಲ ನೀನು ಮುಂದಿನ ದಿನದಲ್ಲಿ ಕಾಣ್ತಿ. ಯಾಕಂದರೆ ಅವರು ಶಾಪ ಕೊಡ್ಬೇಕಂತಲ್ಲ, ಅವರು ತಮಗೆ ಆಗಿರ್ತಕ್ಕಂಥ ನೋವನ್ನು ಆ ರೀತಿ ವ್ಯಕ್ತಪಡಿಸಿದಾಗ ಆ ಕಂಡಕ್ಟರ್ 2 ದಿನ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿ ಮತ್ತೆ ಅಮ್ಮನವರ ಒಂದು ಕ್ಷಮೆ ಕೇಳಿಕೊಂಡು ತಾನು ಮತ್ತೆ ಕೇಳಿರ್ತಕ್ಕಂಥದ್ದು ನಾವು ವಾಸ್ತವ ಸ್ಥಿತಿ ನಾವೆಲ್ಲ ಕಂಡಿರ್ತಕ್ಕಂಥದ್ದು. ಅದು ಬಹಳ ದಿನದಿಂದ ಕೂಡ ಅಲ್ಲ, ಸುಮಾರು ಈಗ ಒಂದು 15 ಒಂದು ತಿಂಗಳ ಹಿಂದ್ಗಡೆನೆ ಅದನ್ನ ನಾವು ವಾಸ್ತವವಾಗಿ ಕಂಡಿರ್ತಕ್ಕಂಥದ್ದು.
ನಾನು ಬಸವರಾಜಮ್ಮನ ಬಗ್ಗೆ ನಾನು ಈಗೊಂದು 8 ತಿಂಗಳು ನಿಯರ್ ಆಗಿರ್ಬೋದು ಸರ್. ಅವ್ರ ಬಗ್ಗೆ ನನಗೆ ಹಿಂದೆ ಅಷ್ಟು ಮಹತ್ವವಾಗಿ ಗೊತ್ತಿರಲಿಲ್ಲ. ನಾನು ಒಂದು ಸಾರಿ ಅನ್ಎಕ್ಸ್ಪೆಕ್ಟೆಡ್ ಅಂತ ಹೇಳ್ಬೋದು. ಒಂದು ಸಾರಿ ಹೋಗೋಂಥ ಸಂದರ್ಭದಲ್ಲಿ ಅವ್ವ ನಾನು ಸುಮ್ಮನೆ ದಾರಿಯಲ್ಲಿ ಹೋಗ್ತಾ ಇದ್ದೆ. ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಮಗನೇ ಇಂಥದ್ದು ಆಗ್ತತೆ ನೋಡು ನಿನಗೆ ಅಂತಂದು ಹೇಳಿದ್ಲು ಸರ್. ಆಯಮ್ಮ ಅಂದು ಒಂದು 2 ತಿಂಗಳು 2 ಮಂತ್ಸ್ ಸರ್ ಅಷ್ಟೇ, ಅದ್ರ ರಿಯಾಕ್ಷನ್ನೇ ನಡೆದೋಯ್ತು ಸರ್ ನನ್ನ ಜೀವನದಲ್ಲಿ. ಅಂದರೆ ಆವಾಗಲಿಂದ ನಾನು ಯಾವುದೇ ರೀತಿಯಿಂದ ದೇವರಿಗಾಗಲಿ ಇನ್ನೊಬ್ಬರ ಬಗ್ಗೆ ನಾನು ಮಾರಿ ಹೋಗ್ತಾ ಇರಲಿಲ್ಲ, ನಮ್ಮ ಬೇಗ ಬೀಳ್ತಿರ್ಲಿಲ್ಲ. ಅವ್ವ ಯಾವಾಗ ಹೇಳಿಲ್ಲ ಆವಾಗಲಿಂದ ನಾನು ಸ್ವಲ್ಪ
ನಂಬಿಕೆ ಅಂದ್ರೆ ಯಾವುದೇ ದೇವ್ರನ್ನ ನಂಬ್ತಾ ಇರಲಿಲ್ಲ.
ನಂಬ್ತಾ ಇರಲಿಲ್ಲ. ಹೌದು. ಅವ್ವ ಹೆಂಗಂತ ಅಂದ್ರೆ ಆಯಮ್ಮ ಬೇರೆ ಸ್ಟೇಟ್ನ ಬೇರೆ ರಾಜ್ಯದವ್ರು ಆಗಿರ್ಬೋದು, ಆದರೆ ಅವರು ಈ ಒಂದು ಸುತ್ತಮುತ್ತ ಇರುವಂತ ತಾಯಿ ಇದ್ದಂಗೆ. ಒಂದು ವೇಳೆ ತಾಯಿನೂ ನಮ್ಮನ್ನ ಬೈಬೋದು, ಬಟ್ ಆ ಅಮ್ಮ ಯಾವ ರೀತಿ ಅಂದರೆ ಚಿಕ್ಕ ಪಾಪ ಥರ, ಮಗನೇ ಇಲ್ಲಿ ಬಾ ಅಂತ ನನಗೆ ಎರಡು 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 ಟೈಮಲ್ಲಿ ಅಕ್ಕಿ ಕೊಟ್ಟು ಕಳಿಸಿದಾಳೆ ನಮ್ಮ ಮನೆಗೆ.
ಅವ್ರ ಬಗ್ಗೆ ಹೇಳಕ್ ಸ್ವಲ್ಪ ನಂಗೆ ಖುಷಿ ಅನಿಸ್ತಿದೆ ರೀ ಸರ. ಯಾವುದೇ ಆಗಲಿ 1 ರೂಪಾಯಿ ಏನು ಇಲ್ಲ ಅರ್ಧನೇ ನಮ್ಗೆ ನಮ್ಮ ನೋವು ನಲುವೆಗಳಿಗೆ ಸ್ಪಂದಿಸ್ತಾರೆ ರೀ, ನಮಗೆ ಸರಿಯಾದ ಮಾರ್ಗದರ್ಶನ ಹೇಳ್ತಾರೆ ರೀ. ಆಗಲ್ಲ ಅಂದ್ರೆ ಇದು ಆಗೋತ್ತ ಹಿಂಗೆ ಮಾಡಂತ ಹೇಳ್ತಾರೆ ರೀ. ಆಮೇಲೆ ಬಡವ್ರು ಅದಾರಿ ಅಂತ ಹೇಳಿದ್ರು ತಪ್ಪಾಗೋದಿಲ್ಲ.
ಈಗ ನಿಮಗೆ ಅವರ ಒಂದು ಬಾಂಧವ್ಯ ಹಾಗೂ ಅವರ ಹೇಳಿಕೆಯಿಂದ ಒಳಿತು ಕಂಡಿದ್ದೀರಾ?
ಒಳಿತು ಕಂಡಿದ್ದೀನಿ ಸರ್.
ನಿಮಗೆ ಏನಾದರೂ ಒಂದು ತೊಂದರೆ ಇತ್ತಾ, ಅದ್ರ ಬಗ್ಗೆ ಹೇಳ್ತೀರಾ?
ಹೇಳ್ತೀನಿ.
ಹೇಳ್ರಿ.
ಫಸ್ಟ್ ಆಫ್ ಆಲ್ ಅಂದ್ರೆ ನನ್ನ ಮಗ ಸ್ವಲ್ಪ ಆರಾಮಿದ್ದಿದ್ದಿಲ್ರಿ, ಸ್ವಲ್ಪ ಬುದ್ಧಿಮಾಂದ್ಯದನ್ರಿ. ಅದ್ರ ಬಗ್ಗೆ ಸ್ವಲ್ಪ ಚಿಂತೆ ಮಾಡ್ತಿದ್ದೆ. ಏನಾಗಲ್ಲ, ದೇವ್ರದನ್ನ ನೀನು ಅಷ್ಟೇ ಈಶ್ವರ ಅಷ್ಟೇ ನಡ್ಕೊಂಬಿಡು ನೀನು, ಸೋಮವಾರ ದಿನಸಾವಿ ಕಡಿಮೆ ಆಗತ್ತಾ ಅಂತ ಹೇಳ್ತಿದ್ರಿ. ಏನು 1 ರೂಪಾಯಿ ಕೊಟ್ಟಿಲ್ರಿ ನಾನು ಅವ್ರಿಗೇನು, ಅಲ್ಲ ಕೊಡೋಷ್ಟು ಶಕ್ತಿನೇ ಇಲ್ರಿ. ಅವ್ರು ಏನು ಕೇಳಿಲ್ಲ, ಎಕ್ಸ್ಪೆಕ್ಟ್ ಮಾಡಿಲ್ಲ ನಿಂದೇನೋ.
ಆಮೇಲೆ ಹಂಗಾದ ತಕ್ಷಣ ಹೌದಾ ಅಂತಂದು ನಾನು ಫಸ್ಟ್ ನಂಬಿದ್ದಿಲ್ರಿ. ಅವ್ರು ಏನ್ ಹಂಗೆ ನಿಮ್ಮ ಹಿಂಗೆ ಹೇಳೋರು ಏನಿದ್ದಿಲ್ಲ ಅಂತ ನಂಬಿದ್ದಿಲ್ಲ. ಮತ್ತೆ ಇನ್ನೊಂದ್ಸರಿ ಅದನ್ನೇ ಹೇಳಿದ್ರಿ, ಓಯ್ ಬಾ ನಾ ಹೇಳದ್ ಕೇಳಿ ನೀನು ಅಂತ. ಈಗ ಹೋದ ಅಲ್ಲಿಂದ ಸ್ವಲ್ಪ ನನ್ನ ಮಗ ಸುಧಾರ್ಸ್ಯಾನ್ರಿ. ನಾ ಮನೆ ಇದ್ದಿಲ್ರಿ, ಫಸ್ಟ್ ಬಾಡಿಗೆ ಮನ್ಯಾಗ ಅದೀನ್ರಿ. ಈಗ ಅದ್ರ 4.